ಚನ್ನಪಟ್ಟಣದಲ್ಲಿ ಗೆದ್ದಿರೋ ಸಿಪಿ ಯೋಗೇಶ್ವರ್ಗೆ ಸರ್ಪ್ರೈಸ್ ಗಿಫ್ಟ್ ಕೊಡೋಕೆ ಸಿಎಂ ಡಿಸಿಎಂ ಪ್ಲಾನ್. ಅಬಕಾರಿ ಖಾತೆ ಖಾಲಿ ಆಗತ್ತಾ? ಯೋಗೇಶ್ವರ್ಗೆ ಆ ಸ್ಥಾನ ಒಲಿಯತ್ತಾ? ಕಾದು ನೋಡೋಣ, ಕಾದು ನೋಡೋಣ ಅಂದಿದ್ಯಾಕೆ ಸಿಪಿ ಯೋಗೇಶ್ವರ್?
ನೋಡೋಣ ಮುಂದೆ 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 ನೋಡೋಣ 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 ಏನಾಗುತ್ತೆ ನೋಡೋಣ.
ಮಂತ್ರಿ ಆಗುವಂತ ಅವಕಾಶಗಳು ಕೂಡ ಇದ್ದಾವೆ. guarantee news ಮೂಲಕವೇ ಸಚಿವ ಸ್ಥಾನದ ಆಕಾಂಕ್ಷೆಯ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ಬಿಚ್ಚಿಟ್ಟ ಯೋಗೇಶ್ವರ್.
ಮುಂದೆ ಮುಂದೆ ನೋಡೋಣ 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 ಏನಾಗುತ್ತೆ ನೋಡೋಣ.
ಮಂತ್ರಿ ಆಗುವಂತ ಅವಕಾಶ ಮಂತ್ರಿ ಆಗುವಂತ ಅವಕಾಶಗಳು ಕೂಡ ಇದ್ದಾವೆ. ಗ್ಯಾರಂಟಿ, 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 ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ರಾಜ್ಯದಲ್ಲಿ ನಡೆದ ಮೂರು ಉಪಚುನಾವಣೆಯಲ್ಲಿ ಚನ್ನಪಟ್ಟಣ ಹೈ ವೋಲ್ಟೇಜ್ ಕ್ಷೇತ್ರವಾಗಿತ್ತು. ಅದನ್ನ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಸಿಪಿ ಯೋಗೇಶ್ವರ್ ಗೆಲುವು ಸಾಧಿಸಿದ್ದಾರೆ. ಸಿಪಿ ಯೋಗೇಶ್ವರ್ ಅವರ ಗೆಲುವಿಗೆ C M Siddaramaiah, D C M D K Shivakumar, ಮಾಜಿ ಸಂಸದ ಸುರೇಶ್ ಸೇರಿದಂತೆ ಹಲವು ನಾಯಕರು, ಅದರಲ್ಲೂ ಕೂಡ ಒಕ್ಕಲಿಗ ನಾಯಕರು ಸಂಘಟಿತ ಹೋರಾಟವನ್ನು ಮಾಡಿ ಐತಿಹಾಸಿಕ ಗೆಲುವನ್ನೇನೋ ಸಾಧಿಸಿದ್ದಾರೆ. ಈ ಕ್ಷೇತ್ರದಲ್ಲಿ ಯೋಗೇಶ್ವರ್ ಅಭಿವೃದ್ಧಿ ಕೆಲಸ ಸಾಕಷ್ಟು ಕೈ ಹಿಡಿದರೆ D K D K Shivakumar, C M Siddaramaiah ಅವರ ಕೆಲಸಗಳು ಕೂಡ ಸಾಕಷ್ಟು ಜನಮನ್ನಣೆ ಪಡೆದಿವೆ. ಅದರಲ್ಲೂ ಕೂಡ D C M D K Shivakumar ಕ್ಷೇತ್ರದ ಅಭಿವೃದ್ಧಿಗೆ ಘೋಷಣೆ ಮಾಡಿದಂತಹ ಹಣ, ಅನುದಾನ ಎಲ್ಲವೂ ಕೂಡ ಇಲ್ಲಿ ವರ್ಕೌಟ್ ಆಗಿದೆ. ಅದೆಲ್ಲದರ ನಡುವೆ ಇದೀಗ ಯೋಗೇಶ್ವರ್ಗೆ ಸಚಿವ ಸ್ಥಾನ ಒಲಿಯತ್ತಾ ಇಂತಹದ್ದೊಂದು ಚರ್ಚೆ ರಾಜ್ಯ ರಾಜಕೀಯದಲ್ಲಿ ಭಾರಿ ಸದನ ಮಾಡ್ತಾ ಇದೆ. ನಿನ್ನೆ ಅಷ್ಟೇ ಗೆಲುವು ಸಾಧಿಸಿರುವಂತಹ ಸಿ ಪಿ ಯೋಗೇಶ್ವರ್ಗೆ ಸರ್ಪ್ರೈಸ್ ಗಿಫ್ಟ್ ಅನ್ನ ರಾಜ್ಯ ಸರ್ಕಾರ ಕೊಡುತ್ತಾ? ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಸಿ ಪಿ ಯೋಗೇಶ್ವರ್ ಇರ್ತಾರ? ಯಾಕಂದ್ರೆ ಅಬಕಾರಿ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರ ಹೊರಗೆ ಬಂದಿದೆ. ಆ ಒಂದು ಇಲಾಖೆಯ ಸ್ಥಾನದಲ್ಲಿ ಆರ್ ಬಿ ತಿಮ್ಮಾಪುರ ಅವರಿದ್ದಾರೆ. ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಟ್ರೆ ಯೋಗೇಶ್ವರ್ ಅದಕ್ಕೆ ಆ ಸ್ಥಾನಕ್ಕೆ ಸ್ಥಾನವನ್ನ ತುಂಬಿಕೊಳ್ತಾರ? ಇಂಥ ಒಂದು ಪ್ಲಾನ್ ನಲ್ಲಿ C M Siddaramaiah, D C M D K Shivakumar ಇದ್ದಾರಾ? ಹೀಗೆ ಹತ್ತು ಹಲವು ಚರ್ಚೆ ರಾಜ್ಯ ರಾಜಕೀಯದಲ್ಲಿ ನಡೀತಾ ಇದೆ. ರಾಜ್ಯ ಸರ್ಕಾರದ ಸಚಿವ ಸಂಪುಟ ವಿಸ್ತರಣೆ ಆದ್ರೆ, ಪುನರ್ರಚನೆ ಆದ್ರೆ ಸಿ ಪಿ ಯೋಗೇಶ್ವರ್ಗೂ ಅಲ್ಲಿ ಸ್ಥಾನ ಸಿಗತ್ತಾ? ಒಕ್ಕಲಿಗರ ನಾಯಕ, ಅದರಲ್ಲೂ ಕೂಡ ಒಕ್ಕಲಿಗರ ಸಮುದಾಯ ಸಾಕಷ್ಟು ಈ ಒಂದು ಚನ್ನಪಟ್ಟಣ ಗೆಲ್ಲೋದಕ್ಕೆ ಬಹಳಷ್ಟು ಹೋರಾಟವನ್ನ ಮಾಡಿತ್ತು. ಅದರ ಜೊತೆಗೆ D C M D K Shivakumar ಅವರು ಕೂಡ ಒಕ್ಕಲಿಗರ ನಾಯಕರಾಗಿರೋದ್ರಿಂದ ಒಕ್ಕಲಿಗ ಸಮುದಾಯದ ಮತದಾರ ಜನರನ್ನ ಸೆಳೆಯೋದಕ್ಕೆ ಸಿ ಪಿ ಯೋಗೇಶ್ವರ್ ಅವರಿಗೆ ಸಚಿವ ಸ್ಥಾನವನ್ನ ಕೊಟ್ಟರು ಅಚ್ಚರಿ ಇಲ್ಲ. ಯಾಕಂದ್ರೆ ಚನ್ನಪಟ್ಟಣ ಕ್ಷೇತ್ರ ಬಹಳ ಮಹತ್ವದ ಕ್ಷೇತ್ರ, ಪ್ರತಿಷ್ಠಿತ ಕಣವಾಗಿತ್ತು. ಚನ್ನಪಟ್ಟಣವನ್ನ ಗೆದ್ದೇ ತೀರ್ಬೇಕನ್ನೋ ನಿಟ್ಟಿನಲ್ಲಿ ಬಿಜೆಪಿಯಿಂದ ಯೋಗೇಶ್ವರ್ ಅವರನ್ನ ಕಾಂಗ್ರೆಸ್ಗೆ ಕರೆತರಲಾಗಿತ್ತು. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರೇ ಕೂಡ ಏನು ಯೋಗೇಶ್ವರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳೋಣ ಅನ್ನುವಂಥ ಮಾತನ್ನ ಹೇಳಿದ್ರು. ಪಕ್ಷಕ್ಕೆ ಸೇರಿದ್ದಾಗಿದೆ, ಸ್ಥಾನವನ್ನ ರಿಟೆಕ್ ಶಾಸಕ ಸ್ಥಾನವನ್ನ ಗೆದ್ದಾಗಿದೆ. ಇದೀಗ ಸಿ ಪಿ ಯೋಗೇಶ್ವರ್ ಸಚಿವ ಸಂಪುಟದ ಸದಸ್ಯರಾಗ್ತಾರ? ಈ ಒಂದು ಎಲ್ಲ ಪ್ರಶ್ನೆಗಳಿಗೆ ಕೆಲವೊಂದಿಷ್ಟು ಆ, ಅಬಕಾರಿ ಇಲಾಖೆ ಆರ್ ಬಿ ತಿಮ್ಮಾಪುರ ಅವರು ಏನು ಬ್ರಹ್ಮಾಂಡ ಭ್ರಷ್ಟಾಚಾರ ಇಲಾ ಮಾಡಿದ್ದಾರೆ ಅನ್ನುವಂಥ ಆರೋಪ ಇತ್ತು. ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಟ್ರೆ ಆ ಇಲಾಖೆ ಯೋಗೇಶ್ವರ್ ಅವರಿಗೆ ಒಲಿಯತ್ತ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಾ ಇದೆ. ಇದರ ಜೊತೆಗೆ ಆರೇಳು ಸಚಿವರನ್ನ ತೆಗೆದುಹಾಕುವಂತಹ ಚರ್ಚೆ ಕೂಡ ಇರೋದ್ರಿಂದ ಈ ಒಂದು ಸಚಿವ ಸಂಪುಟ ಪುನರಚನೆ ಆದ್ರೆ ಸಿ ಪಿ ಯೋಗೇಶ್ವರ್ ಅಲ್ಲಿ ಸೇರ್ತಾರೆ, ಯೋಗೇಶ್ವರ್ ಅವರಿಗೆ ಸರ್ಕಾರ C M Siddaramaiah D C M gift ಕೊಡ್ತಾರೆ ಅನ್ನುವಂಥ ಎಲ್ಲ ಗುಲ್ಲು ಎದ್ದಿದೆ. ಇದೆಲ್ಲದಕ್ಕೂ ಕೂಡ ಸಿ ಪಿ ಯೋಗೇಶ್ವರ್ ಅವರು ಕೂಡ ನಿನ್ನೆಯಷ್ಟೇ guarantee news ಜೊತೆ ಮಾತಾಡಿದಂಥ ಸಿ ಪಿ ಯೋಗೇಶ್ವರ್ ಸಚಿವ ಸ್ಥಾನದ ಆಕಾಂಕ್ಷೆ ಇದೆ, ಆದರೆ ಹೈಕಮಾಂಡ್ ಇದೆ, ಪಕ್ಷದ ನಾಯಕರಿದ್ದಾರೆ, ಸಿ ಎಂ ಇದ್ದಾರೆ, ಹೈಕ ಡಿ ಸಿ ಎಂ ಇದ್ದಾರೆ, ಏನ್ ಮಾಡ್ತಾರೆ ಕಾದು ನೋಡೋಣ ಅನ್ನುವಂಥ ಒಂದು ಹೇಳಿಕೆಯನ್ನು ನೀಡಿದ್ರು. ಅದರ ಜೊತೆಗೆ ಈ ಹಿಂದೆ ಸಚಿವರಾಗಿ ಕೆಲಸ ಮಾಡಿದಂಥ ಎಕ್ಸ್ಪೀರಿಯನ್ಸ್ ಕೂಡ ಅವ್ರಿಗೆ ಇರೋದ್ರಿಂದ ರಾಜ್ಯ ಸಚಿವ ಸಂಪುಟದಲ್ಲಿ ಅವರಿಗೆ ಅವಕಾಶ ಸಿಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.